Hi all, welcome back to my channel. ಇದು ಯುಗಾದಿ ಹಬ್ಬದ mini vlog ಆಗಿರುತ್ತೆ. ಬಾಗಿಲಿಗೆ ತೋರಣ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ನಮ್ಮ ಹಸ್ಬೆಂಡ್ಗೆ ಹೂವು ಎಲ್ಲ ಹಾಕಿ ರೆಡಿ ಮಾಡು ಅಂತ ಹೇಳಿದ್ದೆ. ಅವರು ಬಾಗಿಲಿಗೆ ತೋರಣ ಎಲ್ಲ ರೆಡಿ ಮಾಡಿದ್ರು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಹಾಗೆ ದೇವ್ರ ಮನೆ ಪೂಜೆಗೆ ಅಂತ ಹೇಳಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಬಾಗಿಲೆಲ್ಲ ಒರೆಸ್ಕೊಂಡು ಬೆಳಗ್ಗೆ ತಿಂಡಿಗೆ ಅಂತ ಹೇಳಿ ಮಾವಿನಕಾಯಿ ಚಿತ್ರಾನ್ನನೂ ಮಾಡ್ಕೊಂಡಿದ್ದೆ. ದೇವ್ರ ಮನೆ ಕೆಲಸ ಎಲ್ಲ ಮುಗ್ದಾದ್ಮೇಲೆ ಹೋಳಿಗೆ ಎಲ್ಲ ರೆಡಿ ಮಾಡ್ಕೊಬಿಡೋಣ ಅಂತ ಹೇಳಿ ಹೋಳಿಗೆನೂ ಮಾಡಿಕೊಂಡೆ. ಎಲ್ಲ ಕೆಲಸ ಮುಗಿದ ಮೇಲೆ ದೇವರಿಗೆ ಎಡೆ ಇಕ್ಕಿ ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಬಿಡೋಣ ಅಂತ ಹೇಳಿ ರೆಡಿಯಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು, ದೀಕ್ಷಾ ಅಮ್ಮನ ಮನೇಲಿದ್ಲು, ಅಮ್ಮನ ಮನೆಯಿಂದ ಬಂದಳು. ಅವಳಿಗೂ ಹಾಗೆ ಬೇವು ಬೆಲ್ಲ ಎಲ್ಲ ತಿನ್ನಿಸಿ ಗೊಂಬೆಗೂ ತಿನ್ನಿಸ್ದೆ. ಅವಳು ಬೇಡ ಅಂತ ಹೇಳಿ ಉಗೀತಿದ್ಲು. ಹಾಗೆ ಈಗ ಊಟ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೊರಡಬೇಕಿತ್ತು. ಹಾಗಾಗಿ ಊಟ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಊಟ ಎಲ್ಲ ಮಾಡಿಕೊಂಡು ದೇವಸ್ಥಾನಕ್ಕೆ ಬಂದ್ವಿ. ನಾವು ಹೋಗಿದ್ದಿದ್ದು ಇಲ್ಲೇ ನೆಲಮಂಗ್ಲ ಹತ್ರ ಇರೋ ದೇವಸ್ಥಾನಕ್ಕೆ, ಆಂಜನೇಯನ ದೇವಸ್ಥಾನ, ದೊಡ್ಡ ಆಂಜನೇಯನ ದೇವಸ್ಥಾನ. ತುಂಬಾ ಚೆನ್ನಾಗಿತ್ತು. ಜನ ತುಂಬಾ ಇದ್ದರು. ಹಬ್ಬ ಆಗಿರೋದ್ರಿಂದ ತುಂಬಾ ಜನ ಕೂಡ ಇದ್ದರು. ಹಾಗೆ ಎಲ್ಲ ಪೂಜೆ ಎಲ್ಲ ಚೆನ್ನಾಗಿ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇವತ್ತಿನ ಬ್ಲಾಗ್ ಪೂರ್ತಿ ಬ್ಲಾಗ್ ಅಪ್ಲೋಡ್ ಆಗಿದೆ ಯೂಟ್ಯೂಬ್ನಲ್ಲಿ, ಪ್ಲೀಸ್ ಚೆಕ್ ಮಾಡಿ. Thank.